ನಮ್ಮ ಗ್ರಾಮ ಪಂಚಾಯತಿ we are W ಆದಂಥ ಯಲ್ಲಪ್ಪ ಗುಡ್ಲಾನೂರವರು ತನ್ನ ಸ್ವ ಹಸ್ತದಿಂದ ಸಾಹಿತ್ಯವನ್ನು ರಚಿಸಿ ಭಾವಗೀತೆಯ ಹಾಡುತ್ತೇನೆ. ನಾವು ನೀವೆಲ್ಲರೂ ಆನಂದಿಸಿ ಕೇಳೋಣ.
ನಮಸ್ಕಾರ, ನಾನು ಬನ್ನಿಕೊಪ್ಪ ಗ್ರಾಮ ಪಂಚಾಯತಿ we are W Yallappa Gudlanur ಅಂತ. ನಾನು ಬೆಟಗೇರಿ ಆನ ಕೃಷ್ಣ ಶರ್ಮ ಆನಂದ ಆನಂದಕಂದ ಇವರ ಒಂದು ಭಾವಗೀತೆಯನ್ನು ಹಾಡ್ತಾ ಇದ್ದೀನಿ. ದಯವಿಟ್ಟು ತಪ್ಪಾದ್ರೆ ಕ್ಷಮಿಸಿ. ಪ್ರಾರಂಭ ಮಾಡುತ್ತೇನೆ. ಕಡಲಿ ಮಾರಾಟಕ್ಕ ಗೊಡಚಿ ಜಾತ್ರೆಗೆ ಹೋಗಿ ಬೆಳಗಿಯ ಬಳನ ಪ್ಯಾಟ್ಯಾಗ, ಬೆಳಗಿಯ ಬಳನ ಪ್ಯಾಟ್ಯಾಗ ಕಂಡಾಗ ಬೆಳಗಿ ಹಾಕಿದ್ದಳು ಮನದಾಗ. ಹೋ ಕಡಲಿ ಮಾರಾಟಕ್ಕ ಗೊಡಚಿ ಜಾತ್ರೆಗೆ ಹೋಗಿ ಬೆಳಗಿಯ ಬಳನ ಪ್ಯಾಟ್ಯಾಗ, ಬೆಳಗಿಯ ಬಳನ ಪ್ಯಾಟ್ಯಾಗ ಕಂಡಾಗ ಬಿಡದಿ ಹಾಕಿದ್ದಳು ಮನದಾಗ, ಬಿಡದಿ ಹಾಕಿದ್ದಳು ಮನದಾಗ. ಸರಿಯ ದೂರಕ ನಾರಿ ನಿಮ್ಮ ಹೂವಿನ ಸೀರಿ, ಸರಿಯ ದೂರಕ ನಾರಿ ನಿಮ್ಮ ಹೂವಿನ ಸೀರಿ, ಸೆರಗಿನ ಗಾಳಿ ಸೋಕ್ಯಾವ, ಸೆರಗಿನ ಗಾಳಿ ಸೋಕ್ಯಾವ, ತಿಳಿಯಿದ್ದ ವರತಿಯ ನೀರ ಕಲಿಕ್ಯಾವ. ಹೋ ಕಡಲಿ ಮಾರಾಟಕ್ಕ ಬಡತಿ ಜಾತ್ರೆಗೆ ಹೋಗಿ ಬೆಳಗ್ಗೆಯ ಬಳ್ಳನ ಪ್ಯಾಟ್ಯಾಗ, ಬೆಳಗ್ಗೆಯ ಬಳ್ಳನ ಪ್ಯಾಟ್ಯಾಗ ಕಂಡಾಗ ಬೆಳಗಿ ಹಾಕಿದ್ದಳು ಮನದಾಗ. ನೀರು ತರಲಾಕಂತ ಮೂರು ಸಂಜೆಯ ಮುಂದ, ನೀರು ತರಲಾಕಂತ ಮೂರು ಸಂಜೆಯ ಮುಂದ, ಬಾರಿ ಕೊಡ ಹೊತ್ತು ನಡೆದೇನ, ಬಾರಿ ಕೊಡ ಹೊತ್ತು ನಡೆದೇ ವರತಿಯ ಮ್ಯಾಗ ಸೀರಿ ಚಿತ್ತಾರ ನೋಡಿದೆನು, ಸೀರಿ ಚಿತ್ತಾರ ನೋಡಿದೆನು. ಹೋ ಕಡಲಿ ಮಾರಾಟಕ್ಕ ಬಡತಿ ಜಾತ್ರೆ ಬೆಳಗಿಯ ಬಳನ ಪ್ಯಾಟ್ಯಾಗ, ಬೆಳಗಿಯ ಬಳನ ಪ್ಯಾಟ್ಯಾಗ ಕಂಡಾಗ ಬಿಡದಿ ಹಾಕಿದ್ದಳು ಮನದಾಗ. ನೀಳ ಕೂದಲ ನಾರಿ ಬಾಳಿ ಬರಲಾಗ ನಿಂತು ತೋಳ ಕುಪ್ಪಸವ ತೀಡುವಳು, ತೋಳ ಕುಪ್ಪಸವ ತೀಡುವಳು, ಮಠ ಮಸ್ತ ಮೇಲು ಮುಂಜರಗ ನೋಡುವಳು, ಮೇಲು ಮುಂಜರಗ ನೋಡುವಳು. ಹೋ ಕಡಲಿ ಮಾರಾಟಕ್ಕ ಕೊಡತಿ ಜಾತ್ರೆಗೆ ಹೋಗಿ ಬೆಳಗಿಯ ಬಳನ ಪ್ಯಾಟ್ಯಾಗ, ಬೆಳಗಿಯ ಬಳನ ಪ್ಯಾಟ್ಯಾಗ ಕಂಡಾಗ ಬಿಡದಿ ಹಾಕಿದ್ದಳು ಮನದಾಗ. ಸೇದು ಬಾವಿಯ ಮ್ಯಾಗ ಸಿಂಗಿ ಸುತ್ಯವಣ್ಯಾರ, ಸೇದು ಬಾವಿಯ ಮ್ಯಾಗ ಸಿಂಗಿ ಸುತ್ಯವಣ್ಯಾರ, ತೊಯ್ದ ಪಟ್ಟಲವು ಮೆತ್ತೈತೋ, ತೊಯ್ದ ಪಟ್ಟಲವು ಮತ್ತೈತೋ, ಮೈನುರುಪು ಕ್ಯಾದಿಗೆ ನೆನಪ ತರತೈತೋ, ಕ್ಯಾದಿಗೆ ನೆನಪ ತರತೈತೋ. ಹೋ ಕಡಲಿ ಮಾರಾಟಕ್ಕ ಗೊಡಚಿ ಜಾತ್ರೆಗೆ ಹೋಗಿ ಬೆಳಗಿಯ ಬಳ್ಳನ ಪ್ಯಾಟ್ಯಾಗ, ಬೆಳಗಿಯ ಬಳ್ಳನ ಪ್ಯಾಟ್ಯಾಗ ಕಂಡಾಗ ಬೆಳಗಿ ಹಾಕಿದ್ದಳು ಮನದಾಗ. ನೂರಾರು ದಾರಿಯ ನೂರಾರು ನಾರಿಯರು ದಾರಿಯನ್ನ ನೋಡ್ತಾರ, ಯಾರಿಗಿತ್ತಿಲ್ಲೋ ನನ್ನ ಪ್ರೀತಿ, ಯಾರಿಗಿತ್ತಿಲ್ಲೋ ನನ್ನ ಪ್ರೀತಿ, ತಾನಾಗಿ ಹಾರಿ ನಿಲಬಳಿಗೆ ಬಂದೈತಿ, ಹಾರಿ ನಿಲಬಳಿಗೆ ಬಂದೈತಿ. ಹೋ ಕಡಲಿ ಮಾರಾಟಕ್ಕ ಕೊಡ್ತಿ ಜಾತ್ರೆಗೆ ಹೋಗಿ ಬೆಳಗಿಯ ಬಳ್ಳನ ಪ್ಯಾಟ್ಯಾಗ, ಬೆಳಗಿಯ ಬಳ್ಳನ ಪ್ಯಾಟ್ಯಾಗ ಕಂಡಾಗ ಬೆಳದಿ ಹಾಕಿದ್ದಳು ಮನದಾಗ, ಬೆಳದಿ ಹಾಕಿದ್ದಳು ಮನದಾಗ.
ಅದ್ಭುತವಾಗಿ ಭಾವಗೀತೆಯನ್ನು ಹಾಡಿದಂಥ ನಮ್ಮ ಯಲ್ಲಪ್ಪ ಗುಡ್ಲಾನೂರವರಿಗೆ ನಮ್ಮ ಕಾರ್ಯಕ್ರಮದ ಪರವಾಗಿ ತುಂಬುವುದರಿಂದ ಧನ್ಯವಾದ ತಿಳಿಸುತ್ತೇನೆ. ಯಲ್ಲಪ್ಪ ಗುಡ್ಲಾನೂರು ಅಮೋಘ ಒಂದು ಡ್ಯಾನ್ಸಿನ ದೃಶ್ಯ, ಅತ್ಯುತ್ತಮವಾಗಿ ನಟನೆ ಮಾಡ್ತಾ ಇದ್ದಾರೆ ನಮ್ಮ ಯಲ್ಲಪ್ಪನವರು. ಅವರ ಡ್ಯಾನ್ಸು ನಮ್ಮ ಕಲಿಯುವ ಮಕ್ಕಳಿಗೆ ಒಂದು ಮಾರ್ಗದರ್ಶನ ಅಂತ ಹೇಳ್ಬೇಕಾಗತ್ತೆ. ನಿಜವಾಗ್ಲೂ ಅವರ ಒಂದು ಕಲೆ ಯಾರಿಗೂ ಮಾಡೋಕೆ ಬರ್ಲಾರ್ದ ಒಂದು ಕಲೆ ಇರ್ತದೆ ಅವರಿಗೆ. ಇನ್ನೊಬ್ಬರಿಗೆ ಬರ್ಲಾರ್ದಂಥ ಕಲೆ ಅವರು ಮಾಡಿ ತೋರಿಸ್ತಾರೆ.
ಹಾಡು.